ಗಡಿಯಲ್ಲಿ ಬೆಳೆದಿದ್ದೇನೆ. ಕುಮಾರಸ್ವಾಮಿ ಅವರನ್ನ, ಅವರ ಇಡೀ ಕುಟುಂಬವನ್ನು ಹತ್ತಿರದ ಬಲ್ಲವನಾಗಿದ್ದೇನೆ. ಬಂಧುಗಳೇ, ನಿಮ್ಮನ್ನು ಮನವಿ ಮಾಡ್ತೀನಿ, ಯಾರಿಗೋ ಒಬ್ಬರು ಮಾತಾಡ್ತೀರಿ, ಇನ್ನೊಬ್ಬರು ಸಿಟ್ಟು ಮಾಡ್ಕೊಳ್ಳೋದು. ಚಿದಾನಂದಣ್ಣ ಇನ್ನೊಬ್ಬರು ಮಾತಾಡಿದ್ರೆ ಮತ್ತೊಬ್ಬರು ಸಿಟ್ಟು ಮಾಡ್ಕೊಳ್ಳೋದು. ಹೊನಗಿರಿ ಗೌಡ್ರೆ ಇನ್ನಾರೋ ಹೇಳಿದ್ರೆ ಫಿಟ್ಟಿಂಗ್ ಇಡೋದು. ಇದೊಂದು ಸ್ವಲ್ಪ ಗುಬ್ಬಿಲ್ ಜಾಸ್ತಿ ಇದೆ ಕಣ್ರಪ್ಪ, ಏನ್ ಗೌಡ್ರೆ ಗುಬ್ಬಿಲ್ ಜಾಸ್ತಿ ಇದೆ. ನಿಮ್ ದಮ್ಮಯ್ಯ ಅಂತ ಬಿಟ್ಬಿಡ್ರೆ, ಅಯ್ಯೋ ಬಿಟ್ಬಿಡ್ರೆ, ಒಳ್ಳೆ ಕಾಲ ಬಂದೈತೆ. ಈ ಚುನಾವಣೆ ದೇಶದ ಚುನಾವಣೆ, ಈ ಚುನಾವಣೆ ಭಾರತದ ರಕ್ಷಣೆಯ ಚುನಾವಣೆ. ಈ ದೇಶಕ್ಕೆ ಮತ್ತೊಂದು ಭಾಗವನ್ನು ಕೊಡಬೇಕು ಅಂತ ಸನ್ಮಾನ್ಯ ದೇವೇಗೌಡರ 92 ವರ್ಷಗಳಲ್ಲಿ ಅವರ ದೂರದೃಷ್ಟಿಯ ಚಿಂತನೆ, ಅವರಲ್ಲಿರ್ತಕ್ಕಂಥ ಮುಂದಿನ ಪೀಳಿಗೆ ಬಗ್ಗೆ ಒಂದು ನಂಬಿಕೆ, ಈ ನಂಬಿಕೆಯನ್ನ ಉಳಿಸ್ಕೊಂಡು ಗುಬ್ಬಿಯವ್ರು ನೀವೆಲ್ಲ ಸೇರಿದ್ರೆ ನನ್ಗನ್ಸ್ತದೆ, ದಿಲೀಪ ನಮ್ಮ ಹುಡುಗ ಹೇಳ್ತಾ ಇದ್ದ, ನಮ್ಮ ತಮ್ಮನಂಗಿದ್ದಾನೆ, 1 ಲಕ್ಷ ಅಂತ ದೇವರಾಣೆ 1 ಲಕ್ಷ ಬರ್ತದೆ, ಅದಕ್ಕೆ ನೀವು ಸ್ವಲ್ಪ ಚಾಲನೆ ಕೊಡಬೇಕು. ಲಕ್ಷ ಬರ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಒಂದ್ ಕಡೆ ಕುಂತ್ಕೊಂಡ್ರೆ ಲಕ್ಷನೂ ಇಲ್ಲ ಪಕ್ಷನೂ ಇಲ್ಲ. ಚುನಾವಣೆ ಆದ್ಮೇಲೆ ಮುಂದಿನ ಚುನಾವಣೆ ನೋಡೋಣ ಅನ್ನೋ ಮಟ್ಟಕ್ಕೆ ಹೋಗ್ಬೇಡ್ರಪ್ಪ, ದಯಮಾಡಿ ಯಾರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.